ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಗುರು ಹುಣ್ಣಿಮೆಯ ಆ ಮಹತ್ವದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರಳವಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು, ಈ ದಿನ ಯಾವ ಸೇವೆಯನ್ನು ಮಾಡಿದರೆ ತುಂಬ ಒಳ್ಳೆಯದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ, ನಾನು ಯಾವ ರೀತಿ ಆಚರಣೆಯನ್ನು ಮಾಡ್ತೀನಿ ಅಂತ ನನ್ನ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ತುಂಬ ಸರಳವಾಗಿ ಪೂಜೆಯನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಬೇಕಾದರೆ ಯಾವ ರೀತಿಯಾಗಿ ನಿಮಗೆ ಆಡಂಬರವಾಗಿ ಪೂಜೆಯನ್ನು ಮಾಡೋದಕ್ಕೆ ಸಾಧ್ಯ ಇದೆಯೋ ಆ ರೀತಿಯಾಗಿ ಮಾಡಬಹುದು. ಆದರೆ ಎಲ್ಲರೂ ಅದೇ ರೀತಿಯಾಗಿ ಪೂಜೆ ಮಾಡೋದಕ್ಕಾಗೋದಿಲ್ಲ. ಅಂಥವ್ರು ಯಾವ ರೀತಿಯಾಗಿ ಸರಳವಾಗಿ ರಾಯರ ಸೇವೆಯನ್ನು ಮಾಡಬಹುದು, ಯಾವ ಸೇವೆಯನ್ನು ಮಾಡಿದರೆ ಒಳ್ಳೆಯದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇದು ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾ ಇದೆ. ಒಂದು 4 ದಿನ ಮುಂಚೆನೇ ಅಪ್ಲೋಡ್ ಆಗಿದ್ದಿದ್ರೆ ನಿಮಗೆ ಹೆಲ್ಪ್ ಆಗಿರೋದು ಅಂತ ಅಂದ್ಕೊಳ್ತೀನಿ. ಕೆಲವು ಕಾರಣಗಳಿಂದ ಬೇಗ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಬೆಳಗ್ಗೆ ನೀವು ಫಸ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಯನ್ನು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ದೇವ್ರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಳೋದು, ದೇವ್ರ ಪಾತ್ರೆಯನ್ನು ತೊಳೆಯೋದು, ಜೊತೆಗೆ ತಲೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ಇದು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ನಾವು ತುಂಬ ಸೇವೆಗಳನ್ನು ಮಾಡ್ತಾ ಇದ್ದೀವಿ, ಆದರೂ ಕೂಡ ರಾಯರಿಂದ ಇನ್ನೂ ಆಶೀರ್ವಾದ ಸಿಕ್ಕಿಲ್ಲ ಅಂತ ಕೆಲವರು ಅಂದ್ಕೊಳ್ತಾರೆ. ಕೆಲವರು ನನಗೆ ರಾಯರು ಈ ರೀತಿಯಾಗೆಲ್ಲ ಒಳ್ಳೇದು ಮಾಡಿದ್ದಾರೆ, ನಾನು ಇಷ್ಟು ಸೇವೆಯನ್ನು ಮಾಡಿದೆ, ನನಗೆ ಆವಾಗಲೇ ಸಂಪೂರ್ಣವಾಗಿ ಫಲ ಸಿಕ್ತು, ನಾನು ಏನು ಅಂದ್ಕೊಂಡಿದ್ದೆ ಅದಾಯಿತು, ಈ ರೀತಿಯಾಗಿ ತುಂಬ ಜನ ಆ ಥರನೂ ಹೇಳ್ತಾ ಇರ್ತಾರೆ. ಕೆಲವರಿಗಿನ್ನೂ ಅವರು ಏನು ಅಂದ್ಕೊಂಡಿರ್ತಾರೆ ಅದು ತಕ್ಕ ಮಟ್ಟಿಗಾದ್ರೂ ಕೂಡ ಸಂಪೂರ್ಣವಾಗಿ ಫಲ ಸಿಕ್ಕಿರೋದಿಲ್ಲ. ಅಂಥವರು ಇಂಥ ದಿನ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಅಂಥ ದಿನ ತುಂಬ ಮಹತ್ವಪೂರ್ಣವಾಗಿರುತ್ತೆ. ಹಾಗಾಗಿ ಅಂಥ ದಿನಗಳನ್ನು ಖಂಡಿತವಾಗಿಯೂ ಮಿಸ್ ಮಾಡ್ಕೊಳ್ಬಾರ್ದು. ಯಾರಿಗೆಲ್ಲ ಪೂಜೆ ಮಾಡೋದಕ್ಕಾಗುತ್ತೆ ದಯಮಾಡಿ ಇಂಥ ದಿನ ಪೂಜೆಯನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಈ ದಿನ ಖಂಡಿತವಾಗಿಯೂ ಪೂಜೆಯನ್ನು ಮಾಡಿಯೇ ಮಾಡ್ತೀನಿ. ಅದರಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ತಪ್ಪಿಲ್ಲದೆ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಗೊತ್ತಿಲ್ಲದೆ ಮಾಡುವಂತಹ ತಪ್ಪುಗಳೇ ಬೇರೆ, ಗೊತ್ತಿದ್ದು ಮಾಡುವಂತಹ ತಪ್ಪೇ ಬೇರೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪಾಗದೇ ಇರೋ ರೀತಿಯಾಗಿ ನಾವು ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡೋಣ. ನಾನು ಆಗಲೇ ಹೇಳಿದೆ ತಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕಾಗತ್ತೆ ಅಂತ. ಹಾಗೆ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆನೆಲ್ಲ ತೊಳೆದು ನಾನು ಫೋಟೋಕ್ಕೆ ಯಾವ ರೀತಿಯಾಗಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಈ ಪೂಜೆನ ಮಾಡ್ಬೋದು ಅಂದರೆ ಎಲ್ಲರೂ ಕೂಡ ಮಾಡ್ಬೋದು. ರಾಯರನ್ನು ಯಾರು ಬೇಕಾದ್ರೂ ಪೂಜೆಯನ್ನು ಮಾಡ್ಬೋದು. ಅವರನ್ನು ಇಂಥವರೇ ಪೂಜೆ ಮಾಡಬೇಕು, ಇವರು ಮಾತ್ರ ಪೂಜೆ ಮಾಡಬೇಕು, ಆ ಥರ ಏನೂ ಇಲ್ಲ. ಎಲ್ಲರೂ ಕೂಡ ರಾಯರನ್ನು ಪೂಜೆಯನ್ನು ಮಾಡ್ಬೋದು. ಮಹಿಳೆಯರಿಗೆ ಕೆಲವು ಸಲ ಪೂಜೆ ಮಾಡೋದಕ್ಕಾಗೋದಿಲ್ಲ, ಅಂಥವ್ರು ಏನೂ ಮಾಡೋದಕ್ಕಾಗೋದಿಲ್ಲ. ಮನಸ್ಸಲ್ಲೇ ರಾಯರನ್ನು ನೆನೆಸ್ಕೊಂಡು ರಾಯರ ಹತ್ರ ಕೇಳ್ಕೊಳ್ಬೇಕಷ್ಟೇ. ಪೂಜೆ ಮಾಡೋಕ್ಕಾಗಿಲ್ಲ ಅಂತಂದರೆ ಏನು ಮಾಡೋದಕ್ಕಾಗತ್ತಲ್ವ? ಇನ್ನು ಯಾರಿಗೆಲ್ಲ ಆಗುತ್ತೆ ಪೂಜೆ ಮಾಡೋದಕ್ಕೆ ಅವರೆಲ್ಲರೂ ಕೂಡ ಈ ದಿನ ಪೂಜೆಯನ್ನು ಮಾಡಿ. ಹಾಗೆ ಇನ್ನೊಂದೇನು ಅಂತಂದರೆ, ಇವತ್ತಿನ ದಿನ ಸ್ಟೂಡೆಂಟ್ಗಳು ಪೂಜೆ ಮಾಡಿದರೆ ಅಂದರೆ ಅವರಿಗೆ ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಗಣಪತಿಯನ್ನು ಮತ್ತು ಜೊತೆಗೆ ಗುರುರಾಯರನ್ನು ಪೂಜೆಯನ್ನು ಮಾಡಿ ಆ ರಾಯರ ಕೃಪೆಗೆ ಪಾತ್ರರಾಗಿ. ಇವಾಗ ಸರಳವಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ನೀವು ಕೂಡ ತಲೆಗೆ ಸ್ನಾನ ಮಾಡಿ ಆ ಮಡಿ ಬಟ್ಟೆಯಿಂದ ರಾಯರ ಫೋಟೋವನ್ನು ಒರೆಸ್ಕೊಳ್ಬೇಕಾಗತ್ತೆ. ನಂತರ ಗಂಧವನ್ನು ಇಡಬೇಕಾಗತ್ತೆ. ಹಾಗೆ ಜಾಸ್ತಿ ಹೂವಿತ್ತಂತಂದರೆ ನಿಮ್ಮ ಇಷ್ಟದ ಅನುಸಾರ ಯಾವ ರೀತಿಯಾಗಿ ಬೇಕೋ ಆ ಥರ ಹೂವಿನಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಬಹುದು. ಹೂವಿಲ್ಲ, ಆ ಥರ ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ತುಳಸಿ ದಳ ಇಟ್ಟು ಒಂದು ಹೂವಿಟ್ಟು ಎಷ್ಟಾಗುತ್ತಷ್ಟು ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ. ತುಳಸಿ ಇಡೋದನ್ನು ಮರಿಬೇಡಿ. ತುಳಸಿ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿಯನ್ನು ಇಟ್ಟು ರಾಯರ ಫೋಟೋಕ್ಕೆ ಗಂಧ ಇಟ್ಟು, ನಾನು ಮೊದಲೇ ಹೇಳ್ತಾ ಇದ್ದೀನಿ ಫೋಟೋಕ್ಕೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೇಳ್ತಾ ಇದ್ದೀರಾ ಫೋಟೋ ಇಲ್ಲ ಅಂತಂದರೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತ, ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡಬಹುದು. ಅಂದರೆ ಫೋಟೋ ಇಲ್ಲ ಅಂತಂದರೆ, ಮನೇಲಿ ವಿಗ್ರಹ ಇಲ್ಲ ಅಂದ್ರೂ ಕೂಡ ರಾಯರಿಗೆ ಯಾವ ರೀತಿಯಾಗಿ ಸೇವೆಯನ್ನು ಮಾಡ್ಬೋದು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು ಅಂತ ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ, ಯಾರಿಗೆಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಬೇಕು, ದಯಮಾಡಿ ಆ ವಿಡಿಯೋನ ಒಂದು ಸಲ ನೋಡಿದರೆ ಅದರಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ನೀವು 2 ತುಪ್ಪ ದೀಪವನ್ನು ಹಚ್ಚಬೇಕಾಗತ್ತೆ. ನಿಮ್ಮ ಶಕ್ತಿಯ ಅನುಸಾರ ನಮಗೆಲ್ಲ ಆಗುತ್ತೆ ಹಚ್ಚುತ್ತೀವಿ ಅಂತಂದರೆ 5 ಹಚ್ಬೋದು, 9 ಹಚ್ಬೋದು, ಅಥವಾ 2 ಹಚ್ಚುತ್ತೀವಿ ಅಂತಂದರೆ ಹಚ್ಬೋದು. ಇಲ್ಲ ನಮ್ಗೆ 2 ತುಪ್ಪ ದೀಪನೂ ಹಚ್ಚೋದಕ್ಕಾಗಿಲ್ಲ ಅಂತಂದರೆ ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆಯಿಂದನೂ ಕೂಡ ದೀಪವನ್ನು ಹಚ್ಚಿ ನೀವು ಪೂಜೆಯನ್ನು ಮಾಡಬಹುದು. 5 ಅಥವಾ 9 ಮಣ್ಣಿನ ದೀಪಗಳನ್ನು ರಾಯರಿಗೆ, ರಾಯರ ಫೋಟೋದ ಮುಂದೆ ಹಚ್ಚಿ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಿಮ್ಮ ಕೈಲಿ 5 ಆಗುತ್ತೆ ಅಂದರೆ 5 ಹಚ್ಬೋದು ಅಥವಾ 9 ಹಚ್ಬೋದು. ತುಪ್ಪ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. 9ಕ್ಕೂ ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ ಅಂತ ಅಂದರೆ ನೀವು 2 ಮಾಮೂಲಿ ದೀಪ ಹಚ್ಚುತ್ತೀರಲ್ಲ, ಅದನ್ನು ತುಪ್ಪದಲ್ಲಿ ಹಚ್ಚಿ ಬೇರೆ ದೀಪಗಳನ್ನು ನೀವು ಮಣ್ಣಿನ ದೀಪಗಳನ್ನು ಹಚ್ಚುತ್ತಾ ಇರ್ತೀರಲ್ಲ, ಅದಕ್ಕೆ ಬೇಕಾದರೆ ನೀವು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಹಚ್ಚಬಹುದು. ಮನೇಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ನೈವೇದ್ಯಕ್ಕೆ ಇಡದೆ ಯಾವುದೇ ಪೂಜೆ ಪೂರ್ಣ ಅಲ್ಲ ಅಂತ ಹೇಳ್ತಾರೆ. ಅಂದರೆ ನೀವು ಹಾಲಾದ್ರೂ ಆಯಿತು, ಹಣ್ಣಾದ್ರೂ ಆಯಿತು, ಸಿಹಿ ಪೊಂಗಲ್ಲು, ಪಾಯಸ ಏನಾದ್ರೂ ಆಯಿತು, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಹಾಲು, ಹಣ್ಣು, ಕಾಯಿ ಇಡ್ಬೋದು. ಈ ರೀತಿಯಾಗಿ ನೈವೇದ್ಯ ಮಾಡಿ ಆದಮೇಲೆ ಅದನ್ನು ನೀವು ಮನೆಯವರೆಲ್ಲರೂ ಕೂಡ ತಿನ್ನಬಹುದು ಅಥವಾ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವತ್ತಿನ ದಿನ ಹಸುಗಳನ್ನು ಪೂಜೆ ಮಾಡೋದಾಗಿರ್ಬೋದು, ಜೊತೆಗೆ ರಾಯರ ಮಠಕ್ಕೆ ಹೋಗೋದಾಗಿರ್ಬೋದು. ಪ್ರತಿ ಸಲನೂ ಹೋಗೋದಕ್ಕಾಗೋದಿಲ್ಲ, ಆದರೆ ಇಂಥ ವಿಶೇಷ ದಿನಗಳಲ್ಲಿ ರಾಯರ ಮಠಕ್ಕೆ ಹೋದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಪೂಜೆ ಎಲ್ಲ ಮಾಡಿ ಆದಮೇಲೆ ಕೆಲವರು ಹೇಳ್ತಾರೆ, ಅಕ್ಕ ನಮ್ಮ ಅಕ್ಕಪಕ್ಕ ಯಾವುದೇ ರಾಯರ ಮಠ ಇಲ್ಲ, ಏನು ಮಾಡೋದು ಅಂತ. ಅಕ್ಕಪಕ್ಕ ಯಾವುದೂ ಇಲ್ಲ ಅಂತಂದರೆ ಪರವಾಗಿಲ್ಲ, ಅಂದರೆ ಆಗುತ್ತೆ ನಮ್ಮ ಕೈಲಿ ಹೋಗಬಹುದು ಅಂತ ಅಂದರೆ ಅವತ್ತಿನ ದಿನ ಹೋಗಿ ನೀವು ರಾಯರಿಗೆ ನಿಮ್ಮ ಶಕ್ತಿ ಅನುಸಾರ ಏನಾದ್ರೂ ಸೇವೆಯನ್ನು ಮಾಡಬಹುದು. ಅಲ್ಲಿ ತುಪ್ಪ ದೀಪ ಹಚ್ಚೋದಾಗಿರ್ಬೋದು, ಪ್ರದಕ್ಷಿಣೆ ಸೇವೆ ಆಗಿರ್ಬೋದು, ಹೆಜ್ಜೆ ನಮಸ್ಕಾರ ಆಗಿರಬಹುದು, ಅಥವಾ ನಿಮ್ಮ ಕೈಲಿ ಏನಾಗುತ್ತೆ ಅದು ಆ ಸೇವೆಯನ್ನು ಮಾಡಿ. ಅದೇ ಮಾಡಬೇಕು ಇದೇ ಮಾಡಬೇಕಂತ ಏನಿಲ್ಲ, ಮನಸ್ಸಿನಲ್ಲಿ ಭಕ್ತಿ ಇದ್ದರೆ ಸಾಕು. ಭಕ್ತಿಯಿಂದ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸ್ಕೊಂಡು ಬನ್ನಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ನೀವು ಏನು ಅಂದ್ಕೊಂಡಿರ್ತೀರ ಅದು ಆದಷ್ಟು ಬೇಗ ಈಡೇರುತ್ತೆ. ಪಾಪ ಕರ್ಮಗಳು ಕಡಿಮೆ ಆಗದೆ ಪ್ರತಿಫಲ ಸಿಗೋದಿಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ರಾಯರು ನಂಬಿರೋರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಆದರೆ ಒಂದು ಮಾತೇನು ಅಂತ ಅಂದರೆ, ನೈವೇದ್ಯಕ್ಕೆ ಇಟ್ಟಿರೋದನ್ನು ಯಾವುದೇ ಕಾರಣಕ್ಕೂ ಅದನ್ನು ಜಾಸ್ತಿ ಹೊತ್ತು ಟೈಮ್ ಅಲ್ಲೇ ಬಿಟ್ಟು ಅದನ್ನು ವೇಸ್ಟ್ ಮಾಡಿ ಎಸೆಯೋದು ಆ ಥರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದನ್ನು ಸೇವನೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಆವತ್ತಿನ ದಿನ ಯಾರಿಗಾಗೋದಿಲ್ಲ, ಯಾರು ಕಷ್ಟದಲ್ಲಿರ್ತಾರೆ, ಯಾರು ಉಪವಾಸ ಇರ್ತಾರೆ ಅಂಥವರಿಗೆ, ತುಂಬ ಜನಕ್ಕೆ ಮಾಡೋಕ್ಕಂತೂ ಶಕ್ತಿ ಇರೋದಿಲ್ಲ. ಹೌದು, ಒಬ್ಬರು 3 ಜನ, 5 ಜನ, 4 ಜನ, ಎಷ್ಟು ಜನಕ್ಕಾಗತ್ತೆ ನಿಮ್ಮ ಶಕ್ತಿ ಅನುಸಾರ ಅಂಥವರಿಗೆ, ಹಸಿದವರಿಗೆ ಊಟ ಕೊಡಿಸೋದಾಗಿರ್ಬೋದು, ತಿಂಡಿ ಕೊಡಿಸೋದಾಗಿರ್ಬೋದು, ಅಂಥ ಸೇವೆಗಳನ್ನು ಮಾಡಿದರೆ ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಯಾರು ಕಷ್ಟದಲ್ಲಿರ್ತಾರೆ ಅವ್ರಿಗೆ ಸಹಾಯ ಮಾಡಿ, ಹೂವಿಟ್ಟು ತುಳಸಿ ಇಟ್ಟು ಪೂಜೆ ಮಾಡಿ ರಾಯರ ಹತ್ರ ಕೇಳ್ಕೊಳ್ಳಿ. ರಾಯರೇ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ, ನನ್ನಿಂದ ಏನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೆಲೋ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ಅಂತ ಕೇಳಿಕೊಂಡು ಪೂಜೆಯನ್ನು ಮಾಡಿ. ರಾಯರು ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ಅಂಥ ದಿನ ನಾನ್ ವೆಜ್ ತಿನ್ನಬಾರ್ದು, ಮನೇಲೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು, ಹಾಗೆ ಹೊರಗಡೆನೂ ಹೋಗಿ ನಾನ್ ವೆಜ್ಜನ್ನು ತಿಂದು ಮನೆಗೆ ಬರಬಾರ್ದು. ವಿಶೇಷ ದಿನಗಳಲ್ಲಿ ಪೂಜೆಯನ್ನು ಮಾಡಿದರೆ ವಿಶೇಷ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಬೇರೆ ದಿನ ಪೂಜೆ ಮಾಡಿದರೆ ಒಳ್ಳೆಯದಾಗಲ್ವಾ ಅಂತ ಕೇಳೋದಾದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಆದರೆ ಆ ದಿನಗಳಿಗಿರುವಂತಹ ಮಹತ್ವ ತುಂಬಾ ಮುಖ್ಯವಾಗಿರುತ್ತಲ್ವ. ಹಾಗಾಗಿ ಅಂತಹ ದಿನಗಳು ಸಿಕ್ಕಿದಾಗ ಪೂಜೆ ಮಾಡಬೇಕು. ಮಾಡೋ ಥರ ಇದ್ರೂ ಕೂಡ ಪೂಜೆ ಕೆಲವರು ಮಾಡೋದಿಲ್ಲ. ಇಂಥ ದಿನ ಪೂಜೆಯನ್ನು ಮಾಡಿ ಗುರುರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ನಾನಂತೂ ಖಂಡಿತವಾಗಿಯೂ ಪೂಜೆಯನ್ನು ಮಾಡ್ತೀನಿ. ಸರಳವಾಗಿ ಯಾವ ರೀತಿಯಾಗಿ ರಾಯರಿಗೆ ಇಂದು ಸೇವೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.